ನಲ್ಲನ ದಾರಿ ಕಲ್ಲಾಕಿ ಒಡಿ ಅಂದಿನೋ, ಎಲ್ಲವನಲ್ಲಿ ಭಕ್ತಿ ಇಟ್ಟ ದುಡಿ ಅಂದಿನೋ, ಎಲ್ಲವನಲ್ಲಿ ಭಕ್ತಿ ಇಟ್ಟ ದುಡಿ ಅಂದೇನೋ. ಏ ಅಲ್ಲ ಅಲ್ಲ ಅಂದ್ರ ಮುಲ್ಲಾನ ಕಾರ್ಬರಿಲ್ಲ ಹಾಡ್ಲಿ ಹಿಡಿ ಅಂದಿನೋ, ನಾಲ್ಕು ಮಂದಿಗೆ ಹಾಡ್ಲಿಗೆ ಹಿಡಿ ಅಂದಿನೋ.
ಅಲ್ಲಿಗೆ ಹಿಡಿ ಅಂದಿನ, ಅಲ್ಲಿಗೆ ಹಿಡಿ ಅಂದಿನ, ಗಿಯಗ ಗಿಯಗ ಗಿಯ.
ಏ ಅಲ್ಲ ಅಲ್ಲ ಅಂದ್ರ ಮುಲ್ಲಾನ ಕಾರ್ಬರಿಲ್ಲ ಹಾಡ್ಲಿ ಹಿಡಿ ಅಂದಿನೋ.
ಅಲ್ಲಿಗೆ ಹಿಡಿ ಅಂದಿನ, ಗಿಯಗ ಗಿಯಗ ಗಿಯ.
ಅಕ್ಕಯ್ಯ ಜೋಗೇಶ ನುಡಿ ಅಂದಿನೋ, ಮಿಕ್ಕಿದ ಪಾದ ತೀರ್ಥೊಳದ ಕುಡಿ ಅಂದಿನೋ, ಮಿಕ್ಕಿದ ಪಾದ ತೀರ್ಥೊಳದ ಕುಡಿ ಅಂದಿನೋ.
ತೀರ್ಥ ಮಾಡಿ ಕುಡಿ ಅಂದಿನ, ತೀರ್ಥ ಮಾಡಿ ಕುಡಿ ಅಂದಿನ,
ಆ ಏ ಸೊಕ್ಕಿನ ಹಾಡವಾಗ ಸುಖ ಇಲ್ಲ ಜಲಮಕ ಹೋಳಿಗೆ ಮಾಡಿಸಿ ಹೊಡಿ ಅಂದಿನೋ, ಇವತ್ತು ಹೋಳಿಗೆ ಮಾಡಿಸಿ ಹೊಡೆ ಅಂದಿನೋ.
ಹೊಡಿ ಅಂದಿನ, ಹೋಳಿಗೆ ಮಾಡಿಸಿ ಹೊಡಿ ಅಂದಿನ, ಗಿಯಗ ಗಿಯಗ ಗಿಯ.
ಏ ಸೊಕ್ಕಿನ ಹಾಡವಾಗ ಸುಖ ಇಲ್ಲ ಜಲಮಕ ಹೋಳಿಗೆ ಮಾಡಿಸಿ ಹೊಡಿ ಅಂದಿನೋ.
ಹೋಳಿಗೆ ಮಾಡಿಸಿ ಹೊಡಿ ಅಂದಿನ, ಗಿಯಗ ಗಿಯಗ ಗಿಯ.
ಚೀಮಾರಿ ನಿನ್ನ ಜಲಮಕ ಹಡಿ ಅಂದಿನೋ, ಚಿತ್ರೂಪದೋಳು ನೀ ಯಾವ ಗಡಿ ಅಂದಿನೋ, ಚಿತ್ರೂಪದೋಳು ನೀ ಯಾವ ಗಡಿ ಅಂದಿನೋ. ಏ ಚಿಕ್ಕ ಅಂದಿನಿಂದ ಜ್ಞಾನ ಗೆಳತ್ಯಾನ ಸೋಡ್ಚೀಟಿ ಹಿಡಿ ಅಂದಿನೋ, ಇವತ್ತು ಸೋಡ್ಚೀಟಿ ಹಿಡಿ ಅಂದಿನೋ, ಮಂಗಳೂರು ಊರಾಗ ಸೋಡ್ಚೀಟಿ ಹಿಡಿ ಅಂದಿನೋ.
ಚೀಟಿ ಹಿಡಿ ಅಂದಿನ, ಮಂಗಳೂರಾಗ ಸೋಡ್ಚೀಟಿ ಹಿಡಿ ಅಂದಿನ, ಗಿಯಗ ಗಿಯಗ ಗಿಯ.
ಏ ಚಿಕ್ಕ ಅಂದಿನಿಂದ ಜ್ಞಾನ ಗೆಳತ್ಯಾನ ಸೋಡ್ಚೀಟಿ ಹಿಡಿ ಅಂದಿನೋ.
ಚೀಟಿ ಹಿಡಿ ಅಂದಿನ, ಗಿಯಗ ಗಿಯಗ ಗಿಯ.
ಪುಂಡಿ ಕುಡಿಸಿ ಮಕ್ಕಳನ್ನ ಹಡಿ ಅಂದಿನೋ, ಕಂಡೈಲಿ ಹೈರಾಣಾಗಿ ಸುಖ ಪಡಿ ಅಂದಿನೋ, ಕಂಡೈಲಿ ಹೈರಾಣಾಗಿ ಸುಖ ಪಡಿ ಅಂದಿನೋ. ಏ ಬಂಡಾಟ ಎಬಸಿದಿ ಗಂಡ ಹಾಡವ್ರೆಲ್ಲ ಕುರಸಾಲ್ಯ ಪಡಿ ಅಂದಿನೋ, ರಾಮ್ ತೀರ್ಥಮ್ಗ ಕುರಸಾಲ್ಯ ಪಡಿ ಅಂದಿನೋ.
ಏ ಪಂಡಾಟ ಎಬ್ಸಿದಿ ಗಂಡ ಹಾಡವ ನೀನು ಕುರಸ ಪಡಿಯ ಅಂದಿನೋ.
ಕುರ್ಸಾಲ ಪಡಿಯ
ಅಂದೇವಾಡಿ ನಾಗೇಶ್ ಅವರ ಹೆಡಿ ಅಂದಿನೋ, ಕಂದರಾಜು ಒಣ ಮನಿಸಿಡಿ ಅಂದಿನೋ, ಕಂದರಾಜು.
ಉಣಮಾಣಿಸಿಡಿ ಅಂದೇನ.
ಏ ಆನಂದ ನಿಜ ವಸ್ತು ರಾಜು ಕಾಶಿ ಮಗ ಇದೇ ಕಡಿ ನುಡಿ ಅಂದಿನೋ.
ಇದೇ ಕಾಡಿ ನುಡಿ ಅಂದನ.
ಏ ಆನಂದ ನಿಜ ವಸ್ತು ರಾಜು ಕಾಶಿ ಮಗ ಇದೇ ಕಡಿ ನುಡಿ ಅಂದಿನೋ. ಅಲ್ಲ ತಮ್ಮ, ಏನೇನು ಕೇಳಿ ಹೋದ್ರಪ್ಪ?
ಹಾ ಹಾ ಏನೇನು ಕೇಳಾರತ್ತೀರಿ ನೋಡ್ರಿವ.
ಕೇಳಿದ್ವು ನಾ ಒಂದ್ ದಿಸೆ.
ಹಾ ಹಾ ಒಂದ ವಿಷಯ ಕೇಳಿವಿ ನಾವು.
ಹೌದಲ್ಲ?
ಹೌದು ಹೌದಿಲ್ಲ.
ಏನು ಗಂಡ ಹಾಡ್ಲಕ್ ಬಂದಾರೋ ಏನು ಹೆಣ್ಣು ಹಾಡ್ಲಕ್ ಬಂದಾರೋ ಒಂದು ತಿಳಿವಾದ ನನಗೆ.
ಇವ್ರು ಮಾಸ್ತರ್ಗಾರ ತಿಳಿಯಂಗಿಲ್ಲ ಅನ್ರಿ.
ತಿಳಿಯಂಗಿಲ್ಲ ಇವ್ರಿಗೆ.
ಶಾನ್ಯಾರ ಅಂತ ಹೇಳ್ತಾರ, ಮತ್ತೆ ಶಾನ್ಯಾರ ಅನ್ನೋದು ಶಾವಿಗೆ ಬಸ್ಕೊಂಡ್ ತಿಂದು ಹೋಗೋದೇನು ಇದ್ರಾಗ ಎಲ್ಲ ಆಗೈತಿ.
ಹಾಂ ಹಾಂ, ಇದ್ರಾಗ ಎಲ್ಲ ಆಗಿ ಹೋಗೈತಿ. ಹೌದಲ್ಲ?
ಹಾ ಹಾ ಏನಾತ್ರಿವ?
ಅದಕ್ಕೆ ನಾ ಏಟು ಕೇಳೀನಿ, ಬರೇ ಗಣಪತಿ ವಿಷಯ ಕೇಳಿನ.
ಹಾ ಅಷ್ಟ ನಾವು ಕೇಳಿವ.
ಹೌದಲ್ಲ?
ಹಾ ಹಾ
ಸುರುವಿಗೆ ಬಂದ್ರಪಿ ಸಾವಿರ ನನ್ನ ಕೇಳಕತ್ತ ನಾವ.
ಹಾ ಹಾ ನಮ್ಮನ್ನ ಕೇಳತ್ತಾರ, ಒಟ್ಟು ಎಲ್ಲ ಕೇಳ್ತಾರಂತ ಹೇಳ.
ಹೌದ್ರಲ್ಲೇ?
ಹಾ ಮಾಸ್ತರ್ ಹಂಗ್ಯಾಕೆ ಮಾಡತ್ತೀರಿ?
ಹಾಡವನು ಕೇಳತ್ತಾನ, ಪಿಟೇಲ್ದವನು ಕೇಳತ್ತಾನ.
ಹಾ ಹಾ
ಮುಂದೆ ಇವನ್ ಎರಡು ನಡಬಾರ್ಕ ನಿಂತ ನೋಡ್ರಿ, ಹಚ್ಕೊಂಡು ಹಚ್ಕೊಂಡು ಕಿಸ್ಗಾಲ್ ಹಾಕೊಂಡು.
ಹಾ ಹಾ ನಿಂತಾರಲ್ರಿ.
ಇವ ಏನು ಹೊಳೆಗೆ ಬಂದು ಹೆಣ ಆಗ್ಯಾವ.
ಹಾ ಹಾ ಹೊಳಿಗೆ ಬಂದು ಹೆಣ ಆಗ್ಯಾವ.
ಅದಕ್ಕೆ ಕೇಳೋದು ಕೇಳ್ತಿ, ನಾ ವಿಷಯ ಕೇಳಿದ ಬಳಕ ನೀ ಕೇಳ್ಬೇಕ.
ಹಾ ಕೇಳೋದು ಕೇಳ್ತಿ. ಹೌದು ಹೌದ್ರಲ್ಲ.
ಹೌದಲ್ಲ?
ಹಾ ಹಾ
ಆಗ ಅವನ ತಗೊಂಡು ಹೊಡ್ಯಾಕತ್ಯ ನೀವ.
ಹಾ ಹಾ ಮಾಡತ್ತಾರ ಆಟ.
ಸುಳ್ಯಾರ ಗಾಂಡ್ಯಾವತ್ತಾನ, ಎಷ್ಟು ಮಂದಿ ಅದಾರತ್ತಾನ.
ಹಾ ಹಾ ಹೌದಲ್ಲ.
ಏ ಹುಚ್ಚಗೊಟ್ಟಿ, ಭೂಮಿ ತಲೆ ಮೇಲೆ ಇರಕ್ಕೆ ಒಬ್ಬಾಕಿನ ಅದಾಳ, 18 ಅವತಾರ ತೊಟ್ಟಾಳಾಕಿ.
ಹಾ ಹಾ 18 ಅವತಾರ ತೊಟ್ಟಾಳ.
ಹೌದಲ್ಲ?
ಹೌದು ಹೌದಲ್ಲ.
18 ಅವತಾರ ತೊಟ್ಟಾಳ, 18 ನಾಮ್ ಬಂದಾವ.
18 ನಾಮ ಬಂದಾವ.
ಯಾ ಕುಲದಕ್ಕೆ ಅಂತ ಕೇಳ್ತಿ?
ಯಾ ಕುಲ್ದಕ್ಕೆ ಕೇಳ ಹತ್ಯಾನ.
ಕೇಳಕತ್ತೇನಪ್ಪ ಚಂದಂಗೆ ಹೇಳಿ ಇವಂಗಟ.
ಆಕೆ ಯಾ ಕುಲ್ದಕ್ಕೆ ಅಂದ್ರೆ ಬ್ರಾಹ್ಮಣರು ಕುಲ್ದಕ್ಕೆ ಇದಾಳ ನೋಡ.
ಹೌದು, ಬರ್ಕೋ ನೆಟ್ಟಗ.
ನೀ ನೆಟ್ಟಗ ಬರ್ಕೋ
ಹೌದು, ಇದಲ್ಲಂದ್ರೆ ಬಂದು ಹೇಳ.
ಬಂದ್ ಹೇಳಿ ನಿನ್ನ ಪವರ್ ಇತ್ತಂದ್ರ.
ಹೌದಲ್ಲ, ಕರೆ ಐತ್ರಿ.
ಹೌದಲ್ರಿ? ಅವ್ರಿಗೆ ಇನ್ನು ಗುರು ಅನ್ನೋದು ಬ್ಯಾಡ್ರಿ ಇನ್ನು.
ಏ ಗುರುಗಳ ಮನ್ಯಾಗ್ರಿ,
ಮತ್ತೆ ಹಿಂಗೆ ನಮಗೆ ಅವ್ರು ಹೊಳ್ಳಿ ಕೇಳತ್ತಾರ, ಇವ್ರ ಹೆಂಗೆ ಗುರು ಆಕಾರ ನಮಗ?
ಇವ್ರನ್ನ ಹೆಂಗೆ ಬಿಡ್ಬೇಕ್ರಿ ಇಲ್ಲಿ?
ಗುರುಗಳು ಆಗಂಗಿಲ್ಲ ಇವ್ರಿನ್ನ.
ಇಲ್ಲೇ ಹಾಲು ಗಿಡಕ್ಕೆ ಕಟ್ಟಿಬಿಡು 4 ಮಂದಿನ ಸಿಸಿಯಾರಾಗಂಗೆ ಕಾಣ್ತಾರೆ.
ಇವ್ರಿನ್ ಹೊಳ್ಳಿ ಶಿಷ್ಯರಾಗಂಗೆ ಕಾಣ್ತಾರ ಇನ್ನು. ನಾವ್ ಎಟ್ ಕೇಳಿ ಅಟ್ಟಗಣ್ಣಿ ಅಟ್ಟ ಮಾತಾಡಿನಿ.
ಹೌದು, ಹರದೇಶಿ ನಾಗೇಶಿ ಶಿವ ಶಕ್ತಿ ಹೆಣ್ಣ ಗಂಡ ಯಾಕೆ ಮಾಡ್ಯಾರು?
ಯಾಕೆ ಮಾಡ್ಯಾರು?
ನಾಗೇಶಿ ಕೇಳಬೇಕು, ಹರದೇಶಿ ಹೇಳಬೇಕು, ಶ್ರೇಷ್ಠಿ ನಿಯಮ ಐತಿದೆ.
ಸರತಿ ನೇಮ ಐತೆ.
ಪಾರ್ವತಿ ಪರಮೇಶ್ವರದಿಂದ ಬಂದೈತಿ ಓ ಹುಡುಗ.
ಹಾ ಹಾ ಬಂದತ್ರಲ್ಲ ಅವ.
ಹೌದಲ್ಲ?
ಹೌದು ಹೌದ್ರಲ್ಲ.
ಈಗ ನೀ 3 ಪದ ಕಲಿತು ಭಾಳ ಜಗದಾಡಕ್ಕೆ ಹೋಗಬೇಡ.
ಹಾ ಹಾ
ನಾನು ಹಂಗೆ ಡಪ್ಪು ಬಾರಿಸಿ ತೋರ್ಸತ್ತಲ್ಲ ನೀನು ಚಿಪ್ಪಾಡಿ ಹೋದ.
ಹಾ ಹಾ ಸಾವ್ಕಾಶ ಸೇವಾ ಭಾಳ ಬಿರ್ಸ್ ಹೋಗ್ಬೇಡ ನೀನು.
ಅದಕ್ಕೆ
ಹಾ
ಬರೇ ಮೂರು ಪದ ನಿನ್ನ ಬಾಯಾಗಿಲ್ಲಿನ ಇಟ್ಟು ನಿನಗ ಗರು ಹಂಕಾರ ಬಂದೈತಿ.
ಹೌದು ಹೌದ್ರಲ್ಲ. ಹಾ ಹಾ.
ಮತ್ತು ಏನ್ರ ಇನ್ನೊಂದು 4 ವರ್ಷ ಹೋದ್ರೆ ಇವೇನು ನೆಲದ ಮೇಲೆ ನಿಂದ್ರಂಗೆ ಕಾಣೋದಿಲ್ಲ ತಮ್ಮ.
ಇನ್ನ ಮಲಿ ಕುಡ್ದು ತುಟಿ ಯಾರಿಲ್ಲಿದ್ರು ಅದು ನೋಡ, ಅದನ್ನ ಮಗ್ಳು ಚಸ್ಮಾ ಹಾಕೋದು ಬಂದತಿ, ಅದೊಂದು ಬೇರೆ ಒದರ್ತೈತಿ, ಇವೊಂದು ಬೇರೆ ಒದರ್ತಾವ.
ಆರಿಲ್ಲ. ಆಹಾ, ಬ್ಯಾರೆ ಒದರ್ತಾವ.
ನಮಗೆ ಹೇಳ್ತಾರ ಸೂರ್ನ್ಯಾಗ ಹಾಡ್ರತ್ತ.
ಸೂರ್ನ್ಯಾಗ ಹಾಡತ್ತ.
ಏ ಸೂರ್ನ್ಯಾಗ ಹಾಡವ್ರ ಅಲ್ಲಿ ಇವ್ರು, ಇವ್ರ
ಹಾಂ ಹಾಂ,
ಸೂರ್ಯ ಹಾಡೋರ್
ಹಾ ಸೂರ್ ತಿಂದು ಹಾಡವ್ರ ಇವ್ರು.
ಅದಕ್ಕೆ ತಮ್ಮ ನಮಸ್ಕಾರಗಳು ಯಾರಿಗೆ ಯಾರು ಮಾಡ್ಯಾರ ಪ್ರಥಮದಲ್ಲಿ
ಹಾ ಹಾ ನಮಸ್ಕಾರ ಯಾರು ಮಾಡ್ಯಾರತ್ತ ನಾವು ಕೇಳಿ ಪ್ರಥಮದಾಗ.
ಕೇಳಿದೀವಿಲ್ಲ. ಕ್ರೈತ ತೀರ್ಥ ಧೋಪಾರ್ ಕಲಿಯೋಗ.
ಕಲಿಯುಗ.
ಮೊದಲ ಪ್ರಥಮದಲ್ಲಿ ಯಾರಿಗೆ ಯಾರು ನಮಸ್ಕಾರ ಮಾಡ್ಯಾರೋ ಅಂತ ಕೇಳತ್ತಾರ.
ಹೌದು ಹೌದ್ರಲ್ಲ, ಯಾರಿಗೆ ಯಾರು ನಮಸ್ಕಾರ ಮಾಡಿದ್ರು?
ಮೊದಲ ಭೂಮಿಗೆ ನಮಸ್ಕಾರ ಆಗೈತೆ ಅಂತ ಹೇಳ್ತಾನೆ. ಮತ್ತೆ ಯಾರು ದೊಡ್ಡವ್ರು ಇದ್ರಾಗ?
ಹಾ, ಭೂಮಿಗೆ ನಮಸ್ಕಾರ ಮಾಡ್ಯಾರತ್ತ ಹೇಳ್ತಾನ.
ಭೂಮಿ ಅಂದ್ರೆ ಏನು ಹೆಣ್ಣು ಏನು ಗಂಡ?
ಭೂಮಿ ಅಂದ್ರೆ ಹೆಣ್ಣವ ಅಲ್ಲ.
ಹೌದು,
ತಾಯಿಗೆ ನಮಸ್ಕಾರ ಮಾಡಿದ ಕರೆ ಐತ್ರಿ, ಅವನು ಬರಾಬರಿ ಐತಿ.
ಖರೆ ಇದ್ರಲ್ಲ. ಮತ್ತೆ ಅದನ್ನ ಹೇಳಾಕತ್ತಾನ. ಮೊದಲು ನಿನಗ ನಮಸ್ಕಾರ ಮಾಡಿ ನೀವ ಅಂತ ಹೇಳಿ
ಹಾ ಹಾ, ಮೊದಲು ತಾಯಿನ ದೊಡ್ಡಕ್ಕೆ ನಮಸ್ಕಾರ ಮಾಡಿ ನೀವು ಅಂತ ಹೇಳ್ತಾನ.
ಹೇಳಾಕತ್ತಾರ ಇಲ್ರಿ.
ಹೌದ್ರಲ್ಲ?
ಏನ ಓಂಕಾರ ಮೊದಲು ಏನ ಶ್ರೀಕಾರ ಮೊದಲು ಅಂತ ಕೇಳಿದ್ವಿ ತಮ್ಮ.
ಹಾ ಹಾ. ಏ ಕೇಳಿದ್ದೀವ್ರಲ್ಲ.
ಹೌದಲ್ಲ?
ಹಾ ಹಾ.
ಓಂಕಾರ ಎಂಬುದು ಗಂಡ ಐತಿ ಅಂತ ಹೇಳಕತ್ತಿದಿ.
ಓಂಕಾರ ಎಂಬುದು ಗಂಡ ಐತೆ ಅಂತ ಹೇಳತ್ತಾನ.
ಮೊನ್ನೆ ನಿನಗ ಶ್ರೀಕಾರ ಎದಕ್ಕೆ ಬೇಕಾಗಿತ್ತು, ಎದ್ರ ಸಂಬಂಧ ಬೇಕಾಗಿತ್ತು, ಏನು ಕಾರಣಕ್ಕೆ ತಗೊಂಡು?
ಹಾ ಹಾ.
ಹೌದಲ್ಲ?
ಹೌದು ಹೌದಲ್ಲ.
ಶ್ರೀಗಣ ರಾಜ ಸದಾ ನಿನ್ನ ಪೂಜೆ.
ಹಾ ಹಾ.
ನಾ ಕೇಳಿ ನೆನ ಮೇಯಾಗಿನ ಮಣ್ಣು ತೆಗೆದು ನಾ ಎಲ್ಲ ಮಾಡಿನ ಅಂತೇಳಿ ನಾ ಎಲ್ಲ ಅದನ್ನ ಅಂದ ಬಳಕ ನೀ ಅನ್ನೋದು ಅದನ್ನ.
ಅವ್ರ ತಾಳಿನ ಮಾಸ್ತರ್ ಹೇಳ್ತಾರ.
ಹಾಂ ಹಾಂ, ಏನು ಹೇಳಕತ್ತೇನಪ್ಪ?
ಏನು ಹೇಳ್ತಾರ ಗೊತ್ತನ್ರಿ? ಸಿ ಅಂದ್ರ ಅದ್ರ ತೆಳಗೊಂದು ರದ ಒತ್ತು ಕೊಡ್ತೀವಲ್ಲ, ಸ್ತ್ರೀ ಆಕತಿ, ಅದನ್ನ ಕುಡ್ಲಿಕ್ಕಂದ್ರ ಸಿ ಆಕತಿ ಅಂತ ಹೇಳ್ತಾನ.
ಹಾಂ ಹಾಂ, ಇವ್ ಹೇಳ್ತಾನೆ ನೋಡ್ರಿ, ನನಕಿದ ಕ್ಯಾಂಪ್ಗ ಯಾರು ಇಲ್ಲ ಅಂತ ಹೇಳಿ.
ಹಾ ಹಾ. ಹಂಗಲ್ಲೋ ಮಾಸ್ತರ್, ಅದು ಶ್ರೀಕಾರ ಅಂದ್ರೆ ಏನು ಹೆಣ್ಣೈತೆ.
ಹೌದ್ರಲ್ಲ? ಹೆಣ್ಣೈತಿ.
ಮೊದಲು ಶ್ರೀಕಾರ, ಅಲ್ಲಿಂದ ಓಂಕಾರ, ಅಲ್ಲಿಂದ ಜಯಂಕಾರ, ಜಯಂಕಾರದಿಂದ ನಾದ,
ಮೊದಲ ಶ್ರೀಕಾರ, ಓಂಕಾರ, ಆನಂತರ ಝೈಂಕಾರ, ಝೈಂಕಾರದಿಂದ ನಾದ, ಕಲಾ, ಬಿಂದು.
ನಾದಿಂದ ಕಲಾ, ಕಲದಿಂದ ಬಿಂದು, ಬಿಂದು ಯಾವಾಗ ಹುಟ್ಟೈತಿ ನೋಡ, ಅವಾಗ ನನಗ ನಿನಗ ತಿಕ್ಕಾಟ ನಡ್ದೈತೆ.
ಹೌದು, ತಿಕ್ಕಾಟ ಇಲ್ಲಿ ಚಾಲು ಆಗೈತಿ.
ನೀವು ಓತ್ ಒದರಿದ್ರ, ಅದು ಒದರಿದವ್ರು ಯಾರತ್ತ ನಾವು ಕೇಳಿವ.
ಕೇಳಿದೀವಿ ಓಂಕಾರದಲ್ಲಿ ಓ ಅಂದಾರ ಯಾರು, ಓ ಅಂತ ಕರೆದವ್ರು ಯಾರು?
ಅಲ್ಲೊಬ್ಬ ಜಾಮೀನ್ದಾರ ಬೇಕಲ್ಲ, ಓತ್ ಒದರಿನಂದ್ರ ಅದಕ್ಕೆ ನಾವು ಕಬಲ್ ಕೊಡಂಗಿಲ್ಲ.
ಬೇಕಲ್ಲ ತಮ್ಮ. ಹೌದು ಹೌದು ಹೌದ್ರಿ,
ಅಲ್ಲೊಬ್ಬ ಬೇಕಲ್ಲಿ ಕೇಳ್ಕೊಂಡವ್ ಬೇಕಲ್ಲ, ಓತ್ ಒದರಿದ್ದ ಅವ ಯಾರತ್ತ ನಾವು ಕೇಳಿ ಸಾಕ್ಷಿದಾರ ಅಂತ ಕೋರ್ಟ್ ಬಿಡುಗಡೆ ಆಕತಿ.
ಬೇಕ. ಹೌದ್ರಲ್ಲ? ಕೇಳಿದ್ದೀವ, ಬಿಡುಗಡೆ ಆಕೈತಮ್ಮ.
ಹಾ ಹಾ
ಅದಕ್ಕೆ ನಾವು ಕೇಳೋದ ಬೇರೆ, ಇವ್ರು ಹೇಳೋದ ಬೇರೆ.
ಹಾ. ಇವು ನಮ್ಮನ ಕೇಳತ್ತ ಉಲ್ಟಾ ಇವು.
ಅದಕ್ಕೆ ನಾ ಏನ್ರಿ ವಿಷಯ ಮಾತಾಡಿರ್ಬೇಕಲ್ಲ.
ಹಾ ಹಾ, ನಾವೇನು ಕೇಳಿಲ್ಲ,
ನಿನ್ನ ಗಂಡದ ಹೋಗ್ಯಾನ ಗಂಡ ಯಾವದು ಕೇಳಿದ್ರೆ ನೀ ಏನು ಹೇಳ್ತಿ?
ನಾ ಎಲ್ಲ ಬಿಟ್ಟದು ಎಲ್ಲಾನು ಹೋಗೈತೆ.
ನನಗಿಂತ ಮೊದಲು ನೀ ಹೋಗಿ ಕುಣದಿಲ್ಲ ಅಲ್ಲಿ, ಎಲ್ಲಾನು ಮಾಡಿರಿ ನೀವು.
ಹೌದು ಹೌದ್ರಲ್ಲ. ಹಾ ಹಾ.
ಸೀರೆ ಉಟ್ಟಿರಿ, ತಲೆ ಮೇಲೆ ಕೊಡ ಹೊತ್ತಿರಿ, ಕೈಯಾಗ ಹಸಿರು ಬಳಿ ಹಾಕಿರಿ.
ಕೈಯಾಗ ಹಸಿರು ಬಳಿ ಹಾಕ್ಯಾನ.
ನಮ್ಮ ಇಟ್ಟಿಟ ಇದ್ರ ತಾಳಿ ನಿನ್ನ ಇಟ್ಟಿಟ್ಟು ದೊಡ್ಡ ಅದಾವ.
ಹಾ ಹಾ, 1 ರೂಪಾಯಿ ದಟ್ಟದ ಇವ್ರ ತಾಳೆ.
ಹೌದಲ್ಲ?
ಹಾ ಹಾ.
ಎಲ್ಲ ಥರ ಮಾಡಿಗಿಸಿಂದ ನಮ್ಮ ದೇವಿ ಮುಂದೆ ತೈ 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 ಅಲ್ಲಿ ತುಣಿದಿರಿ.
ಇವ್ರು ಜೋಗಪ್ಪ,
ಅಲ್ಲಿ ಯಾರು ಸರಾಪ ಆಗೈತಿ? ಗಂಡ ಜೋಗ್ಯಾನ ಗಂಡ ಯಾವ?
ಜೋಗಪ್ಪನ ಗಂಡ ಅವ.
ಗಂಡ ಯಾವ?
ಹೌದು ಹೌದ್ರಲ್ಲ.
ಕೊಳ್ಳಾಗ ತಾಳಿ ಕಟ್ಟಿದಂದ್ರೆ ನಿನ್ನ ಗಂಡ ಯಾವ?
ಹಾ, ನಮ್ಮ ಸುಳ್ಯಾರ್ದು ಗಂಡನ ಹೆಸರು ಕೇಳಾತೇನ್ರಿ ಅವ.
ಹೇಳಕತ್ತೇನಪ್ಪ.
ಸುಳ್ಯಾರ ಗಂಡನ ಹೆಸರು ರೂಪಾಯಿ.
ಹಾ ಹಾ.
ಬರ್ಕೋ.
ಏನು ಸೂಳಿ ಗಂಡನ ಹೆಸರ ರೂಪಾಯಿ.
ರೂಪಾಯಿ.
ಹೌದು.
ಇದನ್ನ ಬರ್ಕೋ ಹೋಗಿ ಮುಂದಿನ ಪೇಜಿಗಾರ ಹೇಳಕತ್ತ.
ಅದಕ್ಕೆ ದೇವದಾಸಿ ಅನ್ನೋ ಪದ್ಧತಿ ಇತ್ತು ತಮ್ಮ ಮೊದಲ.
ಹಾ, ದೇವದಾಸಿಯರ ಪದ್ಧತಿ ಇತ್ತ.
ದೇವದಾಸಿ ಪದ್ಧತಿ ಇತ್ತಂದ್ರ ಅಲ್ಲಿ ನಮ್ಮ ದೇವಿ ಸೇವೆ ಮಾಡ್ತಿದ್ರು ಅವ್ರ ಮೊದಲ.
ಹಾ, ಹೌದು ಹೌದ್ರಲ್ಲ.
ಪ್ರಥಮದಲ್ಲಿ ಪ್ರಥಮದಲ್ಲಿ ದೇವಿ ಸೇವೆ ಮಾಡೋ ಟೈಮ್ದಲ್ಲಿ ಅಲ್ಲಿ ಒಂದು ತಿಂಗಳ ಯಾವ ನಮ್ಮ ಜಮದಗ್ನಿ ಹೋಗಿದ್ರಲ್ಲೇ ಮತ್ತೆ ಇವ್ರಿಗೆ ಯಾರಿಗೆ ಆಗಿಲ್ಲ ಅಲ್ಲಿ.
ಹಾ ಹಾ. ದೇವಿ ಸೇವಾ ಮಾಡೋ ಟೈಮ್ದಲ್ಲಿ ಹಾ ಹಾ. ಹೌದಲ್ಲ. ಹಾ ಹಾ. ಹೌದ್ರಿ.
ಆಕಿ ಒಂದು ತಿಂಗಳ ಅಲ್ಲಿ ರಂಡಿ ತಾನು ಸೋಸ್ಯಾಳ ಅಂದ್ರ ಇಷ್ಟು ನಮ್ಮ ತಾಯಿದೆಲ್ಲ ಹೋಗಿದಂದ್ರೆ ನಾವು ಶೃಂಗಾರಾಗಿ ತಿರುಗೋದು ಬೇಡ ಅಂತೇಳಿ ಆಕಿ ಕೂಡ ದೇವದಾಸ್ಯಾರ ಅಲ್ಲಿ ತೆಗೆದದ್ದು ಕರೆ ಐತಿ.
ಹಾ ಹಾ. ದೇವದಾಸ್ಯಾರ ಹಾ ಹಾ. ನಮ್ಮ ತಾಯಿದ್ ಹಿಂಗಾಗೈತೆ ಅಂದ್ರ ನಾವು ಆಕಿ ದಾಸ್ಯಾರ ಅದೀವ, ನಾವು ತೆಗಿಬೇಕತ್ತ ಅಲ್ಲಿ ಅವರು ತೆಗ್ದಾರ.
ಹೌದು ಹೌದು. ಹಾ ಹಾ. ತೆಗದಾರೆ.
ನಿಮ್ಮ ಬಾಯಾಗ ತಾಡ್ರ ಮುಗಿಲನ
ಏ ಬ್ಯಾಡ ಬಿಡತ್ತಮ್ಮ, ಟೈಮ್ ಆಗೈತಿ.
ಟೈಮ್ ಆಗೈತ್ರಿ.
ಹೌದ್ರಲ್ಲ. ಅದಕ್ಕೆ ನಡೀಲ್ರಿ ನೋಡೋಣ ಮುಂದಿನ ಭಾಗಿನ್ಯಾಗ ಏನೇನು ಹೆಂಗೆ ಹೆಂಗೆ ಬರ್ತಾರೆ ನೋಡೋಣ.
ನೋಡು ನೋಡು ನೀವ.
ಹಾ.
ಹಾ.